ನಮಸ್ಕಾರ ಎಲ್ಲರಿಗೂ. ನೋಡ್ರಿ, ಇವತ್ತು ನಾವೊಂದು ಬೈಕ್ ತೋರ್ಸತ್ತ ನೋಡ್ರಿ. ಇದು ಯಾವಪ್ಪ ಬೈಕ್ ಅಂದ್ರೆ ಮಿಷನ್ ಇಲ್ಲದ ಬೈಕ್ ನೋಡ್ರಿ ಇದು. ಅಂದ್ರೆ ನಾವು ಅಚ್ಚ ಕನ್ನಡದಾಗ ಸೈಕಲ್ ಅಂತ ಕರಿತೀವಿ ನೋಡ್ರಿ. ಈ ಸೈಕಲ್ನ ಒಂದು ಪ್ರೈಸ್ ಬಂದ್ಬಿಟ್ಟು ಎಷ್ಟಪ್ಪ ಅಂದ್ರೆ 2 ಕೋಟಿ. ಈ ಒಂದು ಸೈಕಲ್ನ ಬೆಲೆ 2 ಕೋಟಿ. ಇದರಲ್ಲಿ ಏನೇನೈತಿ ನಿಮ್ಗೆ ತೋರಿಸ್ತೀನಿ ಬರ್ರಿ. ಈಗ ಇಲ್ಲಿ ಏನೈತಪ್ಪ ಅಂದ್ರೆ ಇದು ಕಾಲಿಟ್ಟು ತುಳ್ಯಾಕ ನೋಡ್ರಿ. ಇದು ಕಾಲಿಟ್ಟು ಹಿಂಗೆ ಮಾಡಿ ಪ್ರೆಸ್ ಮಾಡೋದು ನೋಡ್ರಿ, ಹಿಂಗೆ ತಿರ್ಗಿಸೋದು ನೋಡ್ರಿ. ಇದು ಏನಪ್ಪಾ ಅಂದ್ರೆ ಇದು ಬಂಗಾರದಂತ ಚೈನ್ ನೋಡ್ರಿ. ಇದು ಒಟ್ಟ ಜಂಗ್ ಹತ್ತಂಗಿಲ್ಲ ನೋಡ್ರಿ. ಆದ್ರೂ ಸ್ವಲ್ಪ ಜಂಗ್ ಹತ್ತೈತೆ ಅಂದ್ರೆ ಸ್ವಲ್ಪ ಬಂಗಾರ ತುಟ್ಟಿಗೈತೆ ರೀ, ಅದಕ್ಕೆ ಸ್ವಲ್ಪ ಜಂಗ್ ಹತ್ತೈತೆ ರೀ ಇದು. ಆಮ್ಯಾಗ ಇಲ್ಲಿ ಇರೋದು ಏನಪ್ಪಾ ಅಂದ್ರೆ ಹೀರೋ ಅಂತ ಇದೈತೆ ನೋಡ್ರಿ. ಇದ್ರ ಹೆಸರು ನೋಡ್ರಿ ಇಲ್ಲಿ, ಇದ್ರ ಹೆಸರು ಹೀರೋ, ಹೀರೋ ಅಂತ ಇದರ ಸೈಕಲ್ನ ಹೆಸರು ನೋಡ್ರಿ. ಇಲ್ಲಿ ನಿಮಗೆ ಬಂದ್ಬಿಟ್ಟು ಏನು ಸಿಗ್ತದಪ್ಪ ಅಂದ್ರೆ ಇದು 5 ಕೋಟಿ ರೂಪಾಯಿ ನೋಡ್ರಿ. ಇದು 5 ಕೋಟಿ ರೂಪಾಯಿ ಅಂದ್ರೆ ಇದು ಸೈಕಲ್ ಬೆಲೆ 2 ಕೋಟಿ, ಇದರ ಬೆಲೆ 5 ಲಕ್ಷ ನೋಡ್ರಿ. 5 ಕೋಟಿ ಅಲ್ಲ, 5 ಲಕ್ಷ. ಆಮೇಲೆ ಇಲ್ಲಿ ಇರೋದು ಏನಪ್ಪಾ ಅಂದ್ರೆ ಇದು ಸೆಕ್ಯೂರಿಟಿ ನೋಡ್ರಿ. ಇದು ಇದನ್ನ ಕಿಲಿಯನ್ನ ನೀವು ಹಿಂಗೆ ಹಾಕೋಬೋದು ನೋಡ್ರಿ. ಈಗ ಇದನ್ನ ಹಿಂಗೆ ಹಾಕೋಬೋದು ನೋಡ್ರಿ. ಹಿಂಗೆ ಹಿಂಗೆ ಹಾಕೊಂಡ್ಬಿಟ್ರೆ ಇದೇನಾಕೈತಪ್ಪ ಅಂದ್ರೆ ಲಾಕ್ ಆಗ್ತೈತಿ ಸರ್. ಲಾಕ್ ಆಗಿ ಮತ್ತೆ ಕಿಲಿ ಇದನ್ನ ಹಾಕೋಬೋದು ನೋಡ್ರಿ. ಆಮ್ಯಾಗ ಇಲ್ಲಿ ಏನಪ್ಪ ಅಂದ್ರೆ ಇದು ಲೆದರ್ ನೋಡ್ರಿ. ಇದು ಸೈಕಲ್ನ ಲೆದರ್ ಇದು. ಇದ್ರ ಬೆಲೆ ಎಷ್ಟಪ್ಪ ಅಂದ್ರೆ 15 ಲಕ್ಷ ನೋಡ್ರಿ. ಇದ್ರದ್ದು ಬೆಲೆ 15 ಲಕ್ಷ. ಇದೇನು ಕವಚ ಐತ್ರಿ, ಮ್ಯಾಗ ಕವರ್ ಐತ್ರಿ ಅದು. ಇದ್ರ ಬೆಲೆ 25 ಲಕ್ಷ ನೋಡ್ರಿ. ಇದ್ರದ್ದು ಇದ್ರ ಬೆಲೆ 25 ಲಕ್ಷ. ಆಮ್ಯಾಗ ಇದೇನೈತ್ರಿ ಇದು, ಇದ್ರ ಬೆಲೆ ಟೋಟಲ್ 30 ಲಕ್ಷ ಅಂತ ನೋಡ್ರಿ. ಇದು ನೀವು ಆನ್ಲೈನ್ ನೋಡ್ಬೋದು, 30 ಲಕ್ಷ ರೂಪಾಯಿ ರೀ. ಆಮ್ಯಾಗ ನೋಡ್ರಿ, ಇದೈತೆ ನೋಡ್ರಿ ಇದು. ಇದ್ರ ಬೆಲೆ 45 ಲಕ್ಷ ನೋಡ್ರಿ. ಇದ್ರದ್ದು 45 ಲಕ್ಷ. ಇದು ನೋಡ್ರಿ, ಈ ಸಸ್ಪೆನ್ಷನ್ ಕೊಟ್ಟಾರ ನೋಡ್ರಿ ಹಿಂದೆ, ಹಿಂದೆ ಸಸ್ಪೆನ್ಷನ್ ಐತ್ರಿ ಅದಕ್ಕೆ. ಆಮ್ಯಾಗ ಇದೇನು ಸ್ಟ್ಯಾಂಡ್ ಐತ್ರಿ ಇದು, ಇದು ಬಾಡಿ, ಇದ್ರ ಬಾಡಿ ಎಷ್ಟಪ್ಪ ಅಂದ್ರೆ ಇದ್ರ ಬೆಲೆನೇ 1 ಕೋಟಿ ಇರೋದು. ಇದ್ರ ಬೆಲೆ 1 ಕೋಟಿ ಹೆಚ್ಚಿಕೊಂದು ಐತೆ ನೋಡ್ರಿ ಅದು. ಆಮ್ಯಾಗ ಇಲ್ಲಿ ನೋಡ್ರಿ, ಇದು ಏನಪ್ಪ ಅಂದ್ರೆ ಬ್ರೇಕು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ಇದು ಒಂದು ಬ್ರೇಕು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ಇವೆರಡ್ರ ಬೆಲೆ ಎಷ್ಟಪ್ಪ ಅಂದ್ರೆ ಇದ್ರ ಲಕ್ಷ 5 ಲಕ್ಷ, ಇದ್ರಲ್ಲ 5 ಲಕ್ಷ. ಆಮೇಲೆ ಇಲ್ಲಿ ಏನಪ್ಪ ಅಂದ್ರೆ ಇದು ನೋಡ್ರಿ, ಬೆಲ್ ಇದು. ಈ ಬೆಲ್ಲ ಬೆಲೆ ಎಷ್ಟಪ್ಪ ಅಂದ್ರೆ ನಿಮ್ಗೆ ಆನ್ ರೋಡ್ ಸಿಗಬೇಕಾದ್ರೆ ಎಷ್ಟಪ್ಪ ಅಂದ್ರೆ 18 ಲಕ್ಷ ನೋಡ್ರಿ. ಅದಕ್ಕೆ ಇದ್ರ ಬೆಲೆ 18 ಲಕ್ಷ ನೋಡ್ರಿ ಇದ್ರ. ಆಮ್ಯಾಗ ಇಲ್ಲಿ ನಿಮಗೆ ಏನು ಬರ್ತದಪ್ಪ ಅಂದ್ರೆ ಮುಂದೆ ಎರಡು ರಿಂಗ್ ಬರ್ತಾವೆ ನೋಡ್ರಿ. ಇವು ಎರಡು ರಿಂಗಿನ ಬೆಲೆ ಎಷ್ಟಪ್ಪ? ಎರಡೂವರೆ ಎರಡೂವರೆ ಲಕ್ಷ ನೋಡ್ರಿ. ಟೋಟಲ್ 5 ಲಕ್ಷ ನೋಡ್ರಿ. ಆಮ್ಯಾಗ ಇಲ್ಲಿ ಎ ಅಂತ ಬರ್ತದೆ ನೋಡ್ರಿ, ಇಲ್ಲಿ ಐತ್ರಿ ಎ ಇದ್ರದ್ದು. ಆಮ್ಯಾಗ ಇಲ್ಲಿ ಮುಂದೆ ನಿಮಗೆ ಗಾಲಿ ಬರ್ತದೆ ನೋಡ್ರಿ. ಈಗ ಇದ್ರ ಸಸ್ಪೆನ್ಷನ್ ಎಷ್ಟೈತಪ್ಪ ಅಂದ್ರೆ, ಇದ್ರ ಟಾರ್ಕ್ ಎಷ್ಟೈತಪ್ಪ ಅಂದ್ರೆ ಒಂದು 100 ಟಾರ್ಕ್ ಐತ್ರಿ. ಇದ್ರದ್ದು ಒಂದು ಉದ್ದ ಎಷ್ಟೈತಪ್ಪ ಅಂದ್ರೆ 1500 ಫೂಟ್ ಐತಿ ನೋಡ್ರಿ ಇದ್ರದ್ದು. ಇದ್ರದ್ದು 1500 ಐತ್ರಿ. ಹಿಂಗೆ ನೋಡ್ರಿ. ಆಮ್ಯಾಗ ನನಗೆ ಸ್ವಲ್ಪ ತೇಕ್ ಹತ್ತಾಕತ್ತೈತೆ ನೋಡ್ರಿ ಈಗ ಮಾತಾಡಿ ಮಾತಾಡಿ. ಆಮ್ಯಾಗ ಇವು ಕಡ್ಡಿದಾರ್ಲಿ ಅವು, ಇದ್ರ ಒಂದೊಂದ್ರ ಬೆಲೆ ಎಷ್ಟಪ್ಪ ಅಂದ್ರೆ 75 75,000 ನೋಡ್ರಿ. ಎಷ್ಟು ಕಡ್ಡಿದಾವ ಸರಿ ಇದ್ರೆಲ್ಲ ಒಂದು 20 ಲಕ್ಷ ಆಕೈತೆ ನೋಡ್ರಿ. ಆಮೇಲೆ ಹೆಚ್ಚಿಗೆ ಒಂದು 20 ಲಕ್ಷ ಆಕೈತೆ ನೋಡ್ರಿ. ಇದು ನೋಡ್ರಿ ನಮ್ಮ ಸೈಕಲ್ನ ಒಂದು ಡಿಮ್ಯಾಂಡ್ ನೋಡ್ರಿ. ಟೋಟಲ್ 2 ಕೋಟಿ ರೂಪಾಯಿ ನೋಡ್ರಿ ಅದು.
ನೋಡ್ರಿ, ಈ 2 ಕೋಟಿ ರೂಪಾಯಿ ಸೈಕಲ್ ನಿಮಗೆ ಬೇಕಾದ್ರೆ ಕಮೆಂಟ್ನಲ್ಲಿ ತಿಳಿಸ್ರಿ, ನನಗೂ ಬೇಕಂತ. ಅಂದ್ರೆ ಈ ಸೈಕಲ್ ಒಂದು ಅಷ್ಟು ಡಿಮ್ಯಾಂಡ್ ಐತಿ ನೋಡ್ರಿ. ನಿಮ್ಮ ಸೈಕಲ್ ಬೇಕಾದ್ರೆ ನನ್ನ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ಇಂಥ ಒಂದು ವಿಡಿಯೋದಾಗ ಸಿಗ್ತೇನೆ ನೋಡ್ರಿ. ಮತ್ತು ಇದನ್ನು ಒಂದು ಓಡಿಸಿ ನೋಡೋಣ ಬರ್ರಿ. ಈಗ ಹೆಂಗೈತಿ, ಓಡಿಸಿದ್ರೆ ಹೆಂಗೆ ಆಕೈತಿ ನೋಡೋಣ ಅನಿಸುತ್ತೆ, ನೋಡೋಣ ಬರ್ರಿ. ನೋಡ್ರಿ, ಈ ರೀತಿ ನೋಡ್ರಿ, ಹತ್ತದ ನೋಡಿ ಸೈಕಲ್. ನೋಡ್ರಿ, ಈ ರೀತಿ ಹೊಕ್ಕತ್ ನೋಡ್ರಿ ಇದು. ಈ ರೀತಿ ಹೊಡಿಬೇಕ್ರಿ ಅದನ್ನ. ನೋಡ್ರಿ, ಈ ರೀತಿ ಹೋಗ್ತೈತಿ ನೋಡ್ರಿ ಇದು. ನೋಡ್ರಿ, ಫುಲ್ ಟಾರ್ಕ್ ಫೀಲಿಂಗ್ ಆಕೈತಿ ನಿಮಗೆ. ಅಂದ್ರೆ ಈ ಸೈಕಲ್ನ ಬೆಲೆ ಎಷ್ಟು ಏನಪ್ಪ ಅಂದ್ರೆ 2 ಕೋಟಿ ರೂಪಾಯಿ ನೋಡ್ರಿ ಇದು. 2 ಕೋಟಿ ರೂಪಾಯಿ. ಅಲ್ಲಿ ಒಂದು ನಾಯಿನೂ ಬರ್ತೈತಿ ನೋಡ್ರಿ. ಆ ನಾಯಿ ಬೆಲೆ ಎಷ್ಟಪ್ಪ ಅಂದ್ರೆ 5 ಕೋಟಿ ರೂಪಾಯಿ ನೋಡ್ರಿ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ಜೈ ಹಿಂದ್.